ಇನ್ನು ಮಂಡ್ಯದಲ್ಲೂ ಕೂಡ ಅದೇ ಸ್ಥಿತಿ. ಮಂಡ್ಯದ ಸುತ್ತಮುತ್ತಲ ಭಾಗದಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆಯಾಗಿದೆ. ಎಷ್ಟರ ಮಟ್ಟಿಗೆ ಅಂತಂತಂದರೆ ಅಲ್ಲಿನ ಬಸ್ಗಳು ಕೂಡ ಜಲಾವೃತಗೊಂಡಿವೆ. ಇಪ್ಪತ್ತೆರಡು ಬಸ್ಗಳು. K S R T C bus ನಿಲ್ದಾಣನೋ ಅಥವಾ ಇದು ಕೆರೆನೋ ಅನ್ನಬೇಕು ಅಂಥ ಒಂದು ಸ್ಥಿತಿ. ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಇಂಥ ದೃಶ್ಯಗಳು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಯಾಕಂದರೆ ಇಡೀ ಬಸ್ ಡಿಪೋಗೆ ಬಸ್ ಡಿಪೋನೇ ಮಳೆಯಿಂದ ಮಳೆಯ ನೀರಿಂದ ಆವೃತಗೊಂಡಿದೆ. ಕೆರೆ ಕೋಡಿ ಬಿದ್ದಿದ್ದೇ ಬಿದ್ದಿದ್ದು ಬಸ್ ಸ್ಟ್ಯಾಂಡು, ಡಿಪೋ ಎಲ್ಲವನ್ನೂ ಕೂಡ ಆವರಿಸಿದೆ. ನಿಲ್ದಾಣದ ಕಚೇರಿಗೆ, ಅಲ್ಲಿ ಎಲ್ಲ ಬೇರೆ ಬೇರೆ ಕೊಠಡಿಗಳಿಗೂ ಕೂಡ ನೀರು ನುಗ್ಗಿದೆ. ನೋಡಿ, ಬಸ್ ನಿಂತಿದೆ ನೀರಲ್ಲಿ. ಇದು ಸ್ಥಿತಿ. ಡಿಪೋ ಸ್ಥಿತಿ ಹಿಂಗಿದೆ ನೋಡಿ. ನಾಗಮಂಗಲದಲ್ಲಿ K S R T C ಡಿಪೋದಲ್ಲಿ ನಿಂತಿರುವಂಥ ಬಸ್ಗಳನ್ನು ತೋರಿಸ್ತಾ ಇದ್ದೀವಿ. ಎರಡು ದೃಶ್ಯಾವಳಿಗಳು ಬೇರೆ ಬೇರೆ ಭಾಗದ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಜನ ಬೋಟನ್ನು ಆಶ್ರಯಿಸಿಕೊಂಡಿದ್ದಾರೆ ಅಂಥ ಒಂದು ಸ್ಥಿತಿ. ಅದು ಒಂದು ಕಡೆ ದೃಶ್ಯಾವಳಿಗಳು, ಇನ್ನೊಂದು ಕಡೆಗೆ K S R T C bus ನಿಲ್ದಾಣ ಮತ್ತು ಬಸ್ ಡಿಪೋ ಯಾವ ರೀತಿ ನೀರಿನಿಂದ ಆವೃತವಾಗಿದೆ ಅಂತ ತೋರಿಸ್ತಾ ಇದ್ದೀವಿ. ಬನ್ನಿ, ನಮ್ಮ ಮಂಡ್ಯ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ರಾತ್ರಿ ಸುರಿದಂತಹ ಭಾರಿ ಮಳೆಯಿಂದಾಗಿ ಮಂಡ್ಯ ಜಿಲ್ಲೆ ಅಕ್ಷರಶಃ ಈಗ ತತ್ತರಿಸಿ ಹೋಗಿರುವಂಥದ್ದು. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅಂತ ಹೇಳಿ ತಮಗೆ ಈಗ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಡ್ತಾ ಇರುವಂಥದ್ದು ತಾವು ಕೂಡ ನೋಡ್ತಾ ಇರ್ಬೋದು. ಇದು ವಾಸ್ತವ ಚಿತ್ರಣ. ಇದು ನಾಗಮಂಗಲದ K S R T C bus ನಿಲ್ದಾಣ. ಅಂದರೆ ನಿನ್ನೆ ಸುರಿದಂತಹ ಭಾರಿ ಮಳೆಯಿಂದಾಗಿ ಸಂಪೂರ್ಣವಾಗಿ ಕೆರೆ ಕೋಡಿ ಹೊಡೆದಿರುವಂಥದ್ದು, ಅದರ ಪರಿಣಾಮವೇ ಈ ರೀತಿಯಾದಂತಹ ನೀರು ತುಂಬಿರುವಂಥದ್ದು. ಅಕ್ಷರಶಃ ನಾಲ್ಕು ಅಡಿಯಷ್ಟು ನೀರು ಇಲ್ಲಿದೆ. ಅಂದರೆ ಎಷ್ಟರ ಮಟ್ಟಿಗೆ ಪ್ರವಾಹದ ಭೀತಿ ಎದುರಾಗಿದೆ ಅಂತ ತಾವು ಕೂಡ ನೋಡ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಇದೆಲ್ಲವಕ್ಕೂ ಮುಖ್ಯವಾಗಿ ಏನು ಕಾರಣ ಅಂತ ನೋಡೋದಾದ್ರೆ ಪ್ರಮುಖವಾಗಿ ಏನು ಒತ್ತುವರಿ ಮಾಡಿರುವಂತಹ ಜಾಗ ಇರುವಂಥದ್ದು, ಆ ಒತ್ತುವರಿ ಆದಂತಹ ಜಾಗದಲ್ಲಿ ಅನೇಕ ಕಟ್ಟಡಗಳನ್ನು ಕಟ್ಕೊಂಡಿರುವಂಥದ್ದು, ಆ ಒತ್ತುವರಿ ಆದಂತಹ ಒಂದು ಪರಿಣಾಮವೇ ಈ ರೀತಿಯಾದಂತಹ ಜಲಾವೃತಕ್ಕೆ ಕಾರಣ ಅಂತೇಳಿ ಇಲ್ಲಿರುವಂತಹ ಸ್ಥಳೀಯರು ಆರೋಪ ಮಾಡ್ತಿರುವಂಥದ್ದು ತಾವು ಕೂಡ ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಚೇರ್ಗಳು ಸಹ ಭಾಗಶಃ ಮುಳುಗಡೆ ಆಗಿರುವಂಥದ್ದು. ಇಂತಹ ಒಂದು ದುಸ್ಥಿತಿ ಬರಲಿಕ್ಕೆ ಮುಖ್ಯವಾದಂತಹ ಕಾರಣ ಅಂತ ಹೇಳಿದ್ರೆ ಒಂದು ಮಳೆ ಆಗಿರ್ಬೋದು, ಆದರೆ ಮತ್ತೊಂದು ಮಳೆ ಬಂದಂತಹ ಸಂದರ್ಭದಲ್ಲಿ ಅದು ಹರಿದುಕೊಂಡು ಹೋಗೋಕ್ಕೆ ರಾಜಕಾಲುವೆನ ಮಾಡಿರ್ತಾರೆ, ಅದನ್ನ ಒತ್ತುವರಿ ಮಾಡಿದ್ದಾರೆ. ಅದರ ಪರಿಣಾಮವೇ ಈ ರೀತಿಯಾದಂತಹ ಒಂದು ಎಫೆಕ್ಟ್ ಆಗಿರುವಂಥದ್ದು. ಸದ್ಯಕ್ಕೆ ಸಾಕಷ್ಟು ಅಪಾರ ಪ್ರಮಾಣದ ನಷ್ಟವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ Suraj Prasad, T V nine, Mandya.